ಪ್ರೇರಣಾದಾಯಕ ಮಾತುಗಳು. ವ್ಯಕ್ತಿಗೆ ಬೆಲೆ ಬರುವುದು ರೂಪದಿಂದಲ್ಲ, ಅವನು ಮಾಡುವ ಕೆಲಸದಿಂದ. ಉತ್ತಮ ಆರೋಗ್ಯಕ್ಕೆ ಹಿಡಿತವುಳ್ಳ ಮನಸ್ಸೇ ಮೂಲ ಕಾರಣ. ಕಾಲವನ್ನು ವ್ಯರ್ಥವಾಗಿ ಕಳೆಯುವವನನ್ನು ಕಾಲವೂ ವ್ಯರ್ಥಗೊಳಿಸುತ್ತದೆ. ನಿಮ್ಮ ಯೋಚನೆಗಳು ನಿಮ್ಮ ಬದುಕನ್ನು ರೂಪಿಸುತ್ತವೆ. ದುಡಿಯುವವರೆಲ್ಲ ಶ್ರೀಮಂತರಾಗುವುದಿಲ್ಲ, ಉಳಿಸಿಕೊಳ್ಳುವವನು ಮಾತ್ರ ಶ್ರೀಮಂತನಾಗಬಲ್ಲ. ಬಾಸ್ಗೆ ಬಾಸ್ ರಿಯಾಲಿಟಿ ಶೋಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಮೊದಲನೇ ಸ್ಪರ್ಧಾಳು ಅಕ್ಷತಾ ದಲಾಲ್, ಭರತನಾಟ್ಯ ಮತ್ತು ಕ್ಲಾಸಿಕಲ್ ಡಾನ್ಸರ್. ಅಕ್ಷತಾ, ನಿಮಗೆ ಈ ಮನೆಗೆ ಸ್ವಾಗತ, ಸುಸ್ವಾಗತ. ಮನೆಯ ಎರಡನೇ ಸ್ಪರ್ಧಾಳು ಸುದೀಪ್ ಓಣಿಕೇರಿ.
ಬಾರೆ ನನ್ನ ಬಂಗಾರಿ, ಹೋಗಬ್ಯಾಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಬಾಸ್ಗೆ ಬಾಸ್ ಧನ್ಯವಾದಗಳು ಈ ಮನೆಗೆ ಕರೆಸಿದುಕೊಂಡಿದ್ದಕ್ಕೆ.
ಜಾನಪದ ಕಲಾವಿದ, ಹಾಡು ಕೋಗಿಲೆ ಸುದೀಪ್, ನಿಮಗೆ ಈ ಮನೆಗೆ ಸ್ವಾಗತ. ಈ ಮನೆಯ ಮೂರನೇ ಸ್ಪರ್ಧಾಳು ನವೀನ್ ಬಾಗುನವರ್, ರೈತ.
ನಮಸ್ಕಾರ ರೀ ಬಾಸ್, ಈ ಮನೆ ಕರ್ಸಿದ್ದಕ್ಕೆ ಶರಣ್ರಿಯಪ್ಪ ನಿಮಗ.
ನಿಮಗೂ ಕೂಡ ಈ ಮನೆಗೆ ಸ್ವಾಗತ, ಸುಸ್ವಾಗತ. ಈ ಸಾಗರ್, ಸಿಂಗರ್.
ದೇವನೇ ಮಂಜುನಾಥನೇ, ಓ ದೇವನೇ ಮಂಜುನಾಥನೇ, ನಾನಿನ್ನ ಬಿಟ್ಟು ಬಾಳಲಾರೆನು, ಓ ದೇವನೇ ಮಂಜುನಾಥನೇ.
ಪ್ರತಿಮಾ, ಈ ಮನೆಗೆ ನಿಮಗೆ ಸ್ವಾಗತ.
Thank you sir.
ಈ ಮನೆಯ ಮುಂದಿನ ಸ್ಪರ್ಧಾಳು ಮಿಮಿಕ್ರಿ ಅನಂತ್.
ನಮಸ್ಕಾರ ಕನ್ನಡ, ನಾನ್ ಕನ್ನಡ, ನಂದಪ್ಪನ ಮಗ ಗುಂಡಪ್ಪ, ಗೊತ್ತಾಗ್ಲಿಲ್ವಾ?
ಅನಂತ್.
ಬಾಸ್ಗೆ ಬಾಸ್, ಈ ಮನೆಗೆ ಕರೆಸಿದ್ದಕ್ಕೆ ಧನ್ಯವಾದಗಳು.
ಹಾಗೂ ಕೊನೆಯ ಸ್ಪರ್ಧಾಳು ಡಾನ್ಸರ್ ಸೀನು. ಸೀನು.
ಬಾಸ್.
ಈ ಮನೆಗೆ ನಿಮಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಧನ್ಯವಾದ.
ಈಗ ಸಮಯ ಬೆಳಗ್ಗೆ 10 ಗಂಟೆ.
ಶುಭ ದಿನ, ಶುಭ ಮುಂಜಾನೆ.
Good morning boss, good morning.
Madam, ನೀವು ಆ ಥರ ಎಲ್ಲ ಮಾತಾಡಬಾರ್ದು. ನೀವು ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ಬೇಕು. ನಾವೇನು ಹೇಳಿ ಇಲ್ಲಿ ಆಡಿ ಗೆಲ್ಲಕ್ ಬಂದಿರೋದು. ನೀವು ಇಷ್ಟು ಸಾಫ್ಟ್ ಆಗಿದ್ರೆ ಏನು ಮಾಡಕ್ಕಾಗಲ್ಲ.
ಏ ಹೌದಲ್ಲ?
ಹಾ ಹೌದು.
ಬರೀ ಇಂಥದೇ ಇವ್ರದು. ಆ ನವೀನ್ ನೋಡಿದ್ರೆ ಬರೀ ಹೆಂಗಸರ್ ಸಂತೆಗೆ ಇರ್ತಾಯ ಅವ.
ಅವಳಿಗೂ ಬುದ್ಧಿ ಮಾಡುವ.
ಅವಳು ಕೂದ್ಲ ನೋಡ್ರಿ, ಅವರು ಕೂದಲ ಸೀವಡಾಗಿದೆ.
ಮಧ್ಯಾಹ್ನ 12 ಗಂಟೆ.
ಜೋಕೆ ನಾನು ಬೆಳ್ಳಿಯ ಮಿಂಚು.
ಅವಳು ನೋಡ್ರಿ, ಬರೀ ಮೇಕಪ್ ಮಾಡ್ಕೊಂತ ಇರ್ತಾಳೆ ಬರೀ.
ಬರೀ ಪ್ಯಾಂಟಿ ಮಾಡ್ತೆ.
ಸಮಯ ಮಧ್ಯಾಹ್ನ 12:30.
ಬಾಸ್, ಇಲ್ಲಿ ಯಾರಿಗೂ ಕೆಲಸಕ್ಕೆ ಕಳ್ಸಿಲ್ಲ ಊಟ ಮಾಡ್ಲಿಕ್ಕೆ. ಅವರಷ್ಟಕ್ಕೆ ಅವ್ರು ಕೂತ್ಕೊಳ್ಳೋದು, ಈ ಹುಡುಗ ಈ ಹುಡುಗಿ ಸೇರ್ಕೊಂಡು ಮಾತಾಡ್ಕೊಂತಿರೋದು, ಈಕೆ ಮೇಕಪ್ ಮಾಡ್ಕೊಂತಿರೋದು. ಅಲ್ಲ, ಅಡಿಗೆ ಯಾರು ಮಾಡ್ತಾರೆ? ಯಾರು ಆಮೇಲೆ ಊಟ ಮಾಡೋದು ಯಾವಾಗ?
ಓಯ್, ನಮ್ಗೇನ್ ಕೇಳ್ತಿ ಅಡಿಗೆದು? ಅಡಿಗೆ ಜವಾಬ್ದಾರಿ ಅವಳದು. ಹೋಗ ಮಾರೆ.
ಅಲ್ಲ, ಜವಾಬ್ದಾರಿ ಅಂತ ಹೇಳಿ ಆಕೆಗೆ ಎಲ್ಲರೂ ಕೈ ಸೇರಿಸಿ ಕೆಲಸ ಮಾಡ್ಬೇಕು ಅಂತಿರೋದಲ್ಲ.
ನೋಡ್ರಿ, ನಾನು ಮೇಕಪ್ ಇನ್ನ ಮುಗ್ದಿಲ್ಲ ನಂಗೆ. ಬಾಸು ಏನು ಹೇಳಲಿಲ್ಲ. ಅಲ್ಲಿ ಗಂಟೆ ನಾನು ಏನು ಮಾಡಿದಿಲ್ಲ. ನಾನು ಮೇಕಪ್ ನೀವು ನೋಡಿದ್ರೆ ವಾಶ್ರೂಮಿಗೆ ಹೋದ್ರೆ ಒಂದೊಂದ್ ಗಂಟೆ ಮಾಡ್ತೀರಾ. ನಾನೇನ್ ಮಾಡ್ಬೇಕು? ನಾನು ಇವಾಗ ಬಂದು ಕುತ್ಕೊಂಡಿದ್ದೀನಿ. ನನ್ ಮೇಕಪ್
ನೋಡಮ್ಮ, ಆ ಮಾತು ನಾನು ನಿನ್ಗೆ ಹೇಳ್ತಾ ಇಲ್ಲ, ಯಾರು ಮನೆಯಲ್ಲಿ ಯಾರು ಸೇರ್ಸಿ ಹೇಳ್ತಾ ಇದ್ದೀನಿ.
ಜಾಸ್ತಿ ಬಾಯ್ ಮಾಡ್ಬೇಡ, ನೀ ಜಾಸ್ತಿ ಬಾಯ್ ಮಾಡ್ಬೇಡ.
ಮೈ ಮುಟ್ಟೋದು.
ಏ, ಬಾರೋ, ಅರ್ಜೆಂಟ್ ಆಗದೆ ಬಾರೋ. ಎಷ್ಟು ಹೊತ್ತು ಹೋಗುದು ಯಾವಾಗ? ಒಂದೊಂದು ಗಂಟೆ ವಾಪಸ್ ಬರೋದು ಸಂಡಸ್ ಅಂದ್ರೆ ಏನ್ ಮಾಡ್ದೆ?
ಅಲ್ರಿ.
ನಮ್ಗೆ ಆಗಲ್ವಾ?
ಅಲ್ರಿ, ನಮ್ಮತ್ತ ದೇವ್ರ ಕೊಟ್ಟಿದ್ದ ಸಂಡಾಸ್ ಅದು ಹೋಗ್ಲೇಬೇಕು.
ಅಲ್ಲ, ಸಂಡಸ್ ಹೋದ್ರೆ ಒಂದೊಂದು ತಾಸು ಒಳಕೊಳ್ಬೇಕಾ? ನಾವು ಹೋಗೋದ್ ಬೇಡವಾ?
ನಮ್ ಗಾಂವ್ ಆಗ್ಬೇಕಲ್ರಿ.
ಗಾಂವ್ ಆಗ್ಬೇಕಂದ್ರೆ ನೀನ್ ಬರೀ ಮೂಸು ಹೊಡ್ಕೊಂಡು ಇರ್ತೇನೆ ನೀನು.
ಅಲ್ರಿ, ಮೂಸ್ ಹೊಡೆದ ಏನ್ ತಪ್ಪೈತ್ರಿ? ದೇವ್ರ ಕೊಟ್ಟ ನನ್ ಮ್ಯಾಗ ಮೂಸ್ ಹೊಡೆದ್ರಾಗ ಏನ್ ತಪ್ಪೈತಿ?
ಅದು ಸರಿ, ನೀವು ಒಂದೊಂದ್ ತಾಸು ಹೋಗುದು ತಪ್ಪು. ಮತ್ತೆ ಬೇರೆ ಮನುಷ್ಯರಿಲ್ಲ ಇಲ್ಲಿ?
ಏ, ಅವ್ರದ್ ಬಿಟ್ಟಾಕ್ರಿ. ಅಲ್ಲ, ನಿಮ್ದೆಂತದ?
ನನ್ನಂತದಂದ್ರೆ ನೀನ್ ಮಾಡಿದ ತಪ್ಪು. ಒಂದೊಂದ್ ತಾಸು ಒಳಗೆ ಹೋಗಿ ಬರೋದು. ನಾವು ನಮ್ಗ ಬೇಡ, ನಾವು ಬಿತ್ಕೊಂಡು ಬಿತ್ಕೊಂಡು ಹಿಂಗೆ,
ಬಾಸ್ಗೆ ಬಾಸ್ ನೋಡಪ್ಪ, ಬಾಸ್ಗೆ ಬಾಸ್ ನಲ್ಲಿ ನಿಮ್ಗೆ ರೂಲ್ಸ್ ಬುಕ್ಸ್ ಓದಿದಿರಲ್ಲ, ಇಲ್ಲಿ ಹೊಡೆದಾಟ ಬಡ್ದಾಟ ಯಾವ್ದು ಆಗ್ಬಾರ್ದು ಅಂತ ಹೇಳಿ.
ಸುದೀಪ್ ಅವ್ರೆ, ಏನು ನಿಮ್ಗೂ
ಏ, ಅಲ್ರಿ, ಅವ್ ನೋಡ್ರಿ, ಬರೀ ಸಂಡಾಸ್
ಏ, ಏರ್ಲಿ ಬನ್ನಿ, ಏರ್ಲಿ ಬನ್ನಿ, ನಾವು ಬಾಲ್ಕನಿಯಲ್ಲಿ ಕುತ್ಕೊಂಡು ಮಾತಾಡೋಣ ಬರ್ರಿ.
ಏ ಮೈಕ್ ಹಾಕೋ, ಹಾಕೊಂಡಿಲ್ಲ ತೆಗ್ದಿಟ್ಟಿಯಲ್ಲ. ಗೊತ್ತಾಗ್ತದೆ.
ಏ, ನಿಂಗೆ ಹೆಂಗ್ ಗೊತ್ತಾ, ಅವ್ರು ಯಾಕಾದ್ರೂ ಬಂದಾರ ಮರೈತಿ ಬಿಗ್ ಬಾಸ್ಗೆ.
ಹೌದಲ್ಲ ಮರೆ.
ತಿನ್ನೋದು, ಮಲ್ಕೊಳ್ಳೋದು, ಅದೇ ಮಾಡ್ತಾರೆ.
ನೋಡಿದ್ರೆ ಅಪ್ಪ ದೇವ್ರ, ಅವ್ನು ನೋಡ್ರೆ ಬಾತ್ರೂಮಿಗೆ ಹೋದ್ರು ಸುಯ್ ಅಂತ ಹೂಸ್ಕೊಡೋದು, ಬೆಡ್ರೂಮ್ ಅಲ್ಲಿ ಇದ್ರೆ ಅಲ್ಲೂ ಹೂಸ್ಕೊಡುದು. ಅವ್ರು ನೋಡಿದ್ರೆ ಅವ್ರ ಗೊರ್ಕೆ ಸೌಂಡಲ್ಲಿ ಮಲ್ಗ್ಲಿಕ್ಕೆ ಆಗಲ್ಲ. ಇವ್ನ್ ನೋಡಿದ್ರೆ ಅವನು ಎಷ್ಟೊತ್ತಿ ತಿನ್ನುದು ತಿನ್ನುದು ಅಂತ ನೋಡ್ತಿರ್ತಾನೆ.
ಅಲ್ಲ.
ಆಯ್ತು ಬಿಡು.
ಅಲ್ಲ, ನನ್ನ ಬಗ್ಗೆ ಎಂತ ಮಾತಾಡೋದು ನೀವು?
ಏ, ನೀವೇನ್ ಮಾತಾಡ್ತೀರ?
ಬಗ್ಗೆ ಮಾತಾಡ್ತೀವಿ
ಬಂದ್ಬಿಟ್ಟ ಒಳ್ಳೆ ಇಲ್ಲಿ ಮಾತಾಡ್ತಿದೀವ.
ಅಲ್ಲ, ನನ್ ಪಿಪಿ ಇದು ನಂದು. ಅಲ್ಲ, ನೀವೆಂತ ಮಾತಾಡೋದು ನನ್ನ ಬಗ್ಗೆ?
ಬಿಡೋರಿಲ್ಲ ಇಲ್ಲಿ, ಮತ್ತೆ ಯಾರಿಲ್ವಾ?
ಬಾತ್ರೂಮಿಗೆ ಹೋದ್ರೆ ಅಲ್ಲಿ ಬಿಡುದಿಲ್ಲ.
ಮತ್ತೆ ಯಾವತ್ತಿದ್ರು ನನ್ನ ಬಗ್ಗೆನೇ ಹೇಳ್ತಿರಲ್ಲ, ಅವ್ ಹಂಗ್ ಹೂಸ್ ಹೊಡ್ತೆ, ಹಿಂಗ್ ಹೂಸ್ ಹೊಡ್ತೆ ಅಂತೆ.
ಅಲ್ಲ, ಬಾತ್ರೂಮಿಗೆ ಹೋದ್ರೆ ಅಲ್ಲೂ ಹೂಸ್ ಕೇಳುದೆ, ಬೆಡ್ರೂಮ್ ಅಲ್ಲಿ ಬಂದ್ರೆ ಇಲ್ಲೂ ಹೂಸ್ ಕೇಳುದೆ. ಅದಕ್ಕೆ ಹೇಳಿದ್ವಿ ಅದ್ರಲ್ಲೇನು. ಅವರು ನೋಡಿ ಬಾಸ್, ನಮ್ಗೆ ಬೈತಾರೆ ಬಾಸ್. ನಾವೇ ಕೆಲಸ ಮಾಡ್ಬೇಕು, ಎಲ್ಲ ಮಾಡ್ಬೇಕು ಬಾಸ್. ನೋಡಿ ಬಾಸ್, ನೀವು ಸ್ವಲ್ಪ ಕೇಳ್ರಿ ಬಾಸ್.
ಹೌದು ಬಾಸ್, ನಮ್ಗೆ ಸ್ವಲ್ಪನೂ ರೆಸ್ಪೆಕ್ಟ್ ಕೊಡೋದಿಲ್ಲ, ಕೇಳಿ ಬಾಸ್ ಸ್ವಲ್ಪ.
ಮನೆಯಲ್ಲಿ ಇಂಥ ಗಲಾಟೆಗಳು ಇವೆಲ್ಲ ನಡೀತಾ ಇರ್ತವೆ. ನಾವು ಗೆಲ್ಬೇಕಂದ್ರೆ ನಾವು ಹೋರಾಡ್ಬೇಕು, ಹೋರಾಡಿ ಗೆಲ್ಬೇಕು. ಅದು ಬಿಟ್ಟು ಈ ತರ ಅಳಿದ್ರೆ ಆಗಲ್ಲ. ನಾವು ಧೈರ್ಯ ತಂದ್ಕೊಳ್ಬೇಕು. ಆಕೆ
ನೋಡ್ರಿ, ಅವರು ನಿಮ್ ಪಿಪಿ ಬಗ್ಗೆ ಮಾತಾಡ್ಲಿ, ಅದ್ರ ಬಗ್ಗೆ ಮಾತಾಡ್ಲಿ, ಅದ್ರ ಬಗ್ಗೆ ನೀವೆಲ್ಲ ತಲೆ ಕೆಡ್ಸ್ಕೊಳಂಗಿಲ್ಲ. ನಮ್ದೇನ್ ಕೆಲ್ಸ, ಆಡೋದು ಗೆಲ್ಲೋದು ಅಷ್ಟೇ. ಬೇಕಾದವ್ರು ಬೇಕಾದ್ ಮಾತಾಡ್ಕೊಂಡು ಹೋಗ್ಲಿ.
ಅದೇ ರೀ.
ಬಾಸ್ ನೋಡ್ರಿ, ಇವ್ರಿ ಆದ್ರೆ ಮೀನೂಟ, ನಮ್ಗೆ ವೆಜ್. ಬಾಸ್, ಇದನ್ನ ನಾನು ಖಂಡಿಸ್ತೀನಿ ಬಾಸ್. ಇಲ್ಲಿ ನೋಡ್ರಿ ಚಿಕನ್. ನಮ್ಮ ಹೊಟ್ಟೆ ಯಾಕೆ ಉರಿಸ್ತೀರೋ?
ಅಲ್ಲಪ್ಪ, ನೀವು ನಿಮ್ಗೆ ಹೇಳ್ಬೋದಿತ್ತಲ್ಲ.
ನೀವು ಆಡಿ ಟಾಸ್ಕ್ ಅಲ್ಲಿ ಇದನ್ನ ತಗೊಂಡ್ರಿ, ನಮ್ಗೆ ಇದು ಬಂದೈತೆ ಅಷ್ಟೇ.
ಬಾಸ್, ನಾಳೆ ಚಿಕನ್ ಬಾಸ್.
ನಮಸ್ತೆ. ದಿನದ ಕತೆ ಬಾಸ್ಗೆ ಬಾಸ್ ಜೊತೆ.
ನಮಸ್ತೆ ಬಾಸ್. ನಮಸ್ತೆ ಬಾಸ್.
ನಮಸ್ತೆ ಬಾಸ್.
ನಮಸ್ತೆ ಬಾಸ್.
ನಮಸ್ತೆ ಬಾಸ್.
ಹಾಯ್, ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದೆ ಬಾಸ್, ನೀವು?
Are you okay? Naveen ಅವರೇ, ಈಗ ಮೊದಲನೇ ದಿನದ ನಿಮ್ಮ ಅನುಭವ ಏನು?
ಸರ್, ಇಲ್ಲಿ ಒಂದನೇ ದಿನದಲ್ಲಿ ನಾನು ಬಹಳ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ ನೋಡಿದ್ರೆ ಒಬ್ಬರಿಗೊಬ್ಬರು ತಾಳ ಇಲ್ಲ ಮೇಳ ಇಲ್ಲ, ಹಾಗಾಗಿದೆ. ಇಲ್ಲಿ ನಮ್ ಬಂದಾಗಿಂದ ಯಾವ ಟಾಸ್ಕ್ ಆಡಿಲ್ಲ, ಏನಿಲ್ಲ, ಬರೀ ಅವ್ರ ಜಗಳ ಬಿಡಿಸೋದು, ಇವ್ರ ಜಗಳ ಬಿಡಿಸೋದು ಇದೇ ಆಗಿದೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಬಾಸ್.
ನಿಮ್ದು ಏನಾದ್ರು ಕಂಪ್ಲೇಂಟ್ ಇದೆಯಾ?
ಬಸ್, ನಮ್ಮನ್ನ ಕೆಲಸದವ್ರು ಹಾಳಾಗಿ ಮಾಡ್ಕೊಬಿಟ್ಟಿದ್ದಾರೆ ಬಸ್. ಯಾರು ಸರ, ನಾವು ಕೆಲಸ ಅಂತಾನೆ ಬರೀ ಮಾಡ್ತಾ ಇರಬೇಕು, ಬೇರೆ ಏನು ಮಾಡ್ಲಿಕ್ಕೆ ಬಿಡುದಿಲ್ಲ. ಮತ್ತೆ ನೈಟಲ್ಲಿ ಗೊರ್ಕೆ ಸೌಂಡಲ್ಲಿ ಮಲಗ.
ಅಕ್ಷತಾ ದಲಾಲ್, ಏನಂತೀರಾ?
ಮನೇಲಿ ಬರೀ ಜಗಳ ಆಗ್ತಾ ಇರ್ತದೆ ಬಾಸ್. ಹೆಣ್ಮಕ್ಳಂತ ಸ್ವಲ್ಪನೂ ರೆಸ್ಪೆಕ್ಟ್ ಕೊಡೋದಿಲ್ಲ, ಅದೇ ಸ್ವಲ್ಪ ಬೇಜಾರಾಗ್ತದೆ ನಮಗೆ.
ಓಕೆ ಓಕೆ, ಮಾತನಾಡೋಣ. ಧನ್ಯವಾದಗಳು. ಸೀನು ಡಾನ್ಸರ್, ಏನಪ್ಪ ನೀ ಎಲ್ಲಿ ಡಾನ್ಸಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ ಜಾಸ್ತಿ?
ಬಾಸ್. ಬಾಸ್, ಎಲ್ಲಿ ಕಾಣಿಸ್ಕೊಡೋದು? ಅವನ ಹಾಡಿ ಕುಣಿಬೇಕಂದ್ರೆ ಕೆಳಗುಂದೆ ಬಿಡ್ತಾನೆ. ಇವನು ಅವ್ರ ಜೊತೆ ಸೇರ್ಕೊಂಡು ಮಾತಾಡ್ತಾ ಇರ್ತಾರೆ. ಯಾರ ಜೊತೆ ಏನ್ ಮಾತಾಡ್ಬೇಕು, ನಾನು ಯಾರ ಜೊತೆ ಕುಣಿಬೇಕು ಅಂದ್ರೆ ಗೊತ್ತಾಗ್ತಿಲ್ಲ boss.
Okay okay. Mimicry Ananth ಅವರೇ, ನಿಮ್ದೇನು ಕಂಪ್ಲೇಂಟ್ ಇದೆಯಾ?
ಬಾಸ್, ಅವ್ರು ಹೇಳ್ತಾರೆ ನಾನು ಗೊರಕೆ ಹೊಡಿತೀನಿ ಅಂತ ಹೇಳ್ತಾರೆ. ಅವರು ಇಡೀ ರಾತ್ರಿ ಅಲ್ಲಲ್ಲಿ ಕೂತ್ಕೊಂಡು ಬರೀ ಗುಸು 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 ಮಾತಾಡ್ತಾರೆ. ಅದ್ರ ಬಗ್ಗೆ ಅವ್ರು ಹೇಳೋದಿಲ್ಲ.
ಸಿಂಗರ್, ಕಲಾವಿದ.
ನಮಸ್ತೆ ಬಾಸ್.
ಏನಂತೀರಪ್ಪ?
ಎಲ್ಲ ಚಲೋ ಆಗಿದೆ ಬಾಸ್. ಆದರೆ ಒಂದು ವಿಷಯ ಹೇಳಕ್ ಇಷ್ಟಪಡ್ತೇನೆ. ನಾ ಹಾಡು ಹೇಳಿದ್ರು ಇವ್ರಿಗೆ ಹೊಟ್ಟೆ ಉರಿ, ನಾನು ಬಿಟ್ಟರು ಹೊಟ್ಟೆ ಉರಿ ಇವರಿಗೆ. ಇವ್ರ ಕಾಟ ನಾನು ಸಹಿಸ್ಕೊಳಕ್ ಆಗೋದಿಲ್ಲ ಬಾಸ್. ನನ್ನ ಮನೆ ಕಳ್ಸಿಕೊಟ್ಬಿಡ್ರಿ ಸರ್, ನಾ ಹೋಗ್ಬಿಡ್ತೇನೆ.
ಏ ಸಮಾಧಾನಪ್ಪ, ಎಲ್ಲ ಸಮಸ್ಯೆಗೊಂದು ಪರ್ಯಾಯ ಇದ್ದಿರ್ತದೆ.
ಅಲ್ಲ.
ಹಾಗಂತ ನೀವು ಹೇಳೋದಷ್ಟೇ ನಾವು ಕೇಳ್ಕೊಂಡಿಲ್ಲ. ನಾನು ಎಲ್ಲ CCTVಯಲ್ಲಿ ನೋಡಿದ್ದೇನೆ, ರೆಕಾರ್ಡೆಡ್ ನೋಡಿದ್ದೇನೆ, ಯಾರು ಏನು ಅಂತ. ಮೊದಲೇ ದಿವಸ ಅಲ್ಲ, ಏನೋ ತಪ್ಪು ಮಾಡಿದ್ದೀರ ಅಂತ ಸಹಿಸ್ಕೊಂಡು ಬಿಡ್ತಾ ಇದ್ದೇನೆ. ನವೀನ್, ನೀನು ರೈತ ಪಕ್ಕ, ಆದರೆ ಅವರಿವರು ಬಕೆಟ್ ಹಿಡಿಯೋ ಕೆಲಸ ಮಾಡ್ತಾ ಇದ್ದೀ ಬಿಟ್ಟು ನಿನ್ನ ಆಟ ನೀ ತೋರಿಸ್ಕೊಳ್ತಾ ಇಲ್ಲ. ನಾಳೆಯಿಂದ ನಿಮ್ಮ ಆಟ ಒರಿಜಿನಲ್ ಆಟ ತೋರಿಸ್ಕೊಳ್ಬೇಕಾಗ್ತದೆ.
ಓಕೆ ಬಾಸ್, ನಾಳೆಯಿಂದ ನಾನು ಒರಿಜಿನಲ್ ಆಟ ತೋರಿಸ್ತೀನಿ ಬಾಸ್. Thank you boss.
ಇಲ್ಲಾಂದರೆ ಆಮೇಲೆ ನಮ್ಮ ಪ್ರತಿಮಾ ಸಿಂಗರ್, ನೀನು ಸಿಂಗರಾಗಿ ನೋಡೋದಕ್ಕಿಂತ ಜಾಸ್ತಿ ಮೇಕಪ್ಪಲ್ಲೇ ನೋಡಿ ಜಾಸ್ತಿ ಎಲ್ಲರೂ. ಈ ಥರ ಆಗಬಾರ್ದು. ಮೇಕಪ್ ಬೇಕು, ಬೇಡ ಅಂತಲ್ಲ. ಜನರ ಜೊತೆ ಇನ್ನು ಕೆಲಸದೋಳಂತ ನೀನು ತಿಳ್ಕೊಳ್ಬಾರ್ದು, ಅವ್ರ ಜೊತೆನೂ ಕೆಲಸ ಮಾಡಿಸ್ಬೇಕು. ಓಕೆನಾ?
ಆಯ್ತು ಬಾಸ್.
ಅಕ್ಷತಾ ಭರತನಾಟ್ಯ ಕಲಾವಿದೆ, ಅದ್ಭುತ ಕಲಾವಿದೆ. ಎಲ್ಲೂ ಡಾನ್ಸ್ ಮಾಡೋದಿಲ್ಲ, ಅಲ್ಲೋಗಿ ಇಲ್ಲೋಗಿ ಗುಸು ಗುಸು ಮಾತಾಡೋದೇ ಬಂತು ಬಿಟ್ಟರೆ ಏನೂ ಮಾಡಿಲ್ಲ. ನಿನ್ನ ಟ್ಯಾಲೆಂಟ್ ಇಲ್ಲಿ ಹೊರಗೆ ಹಾಕಬೇಕು. ಓಕೆನಾ? ಸೀನು ಡಾನ್ಸರ್, ಎಲ್ಲೇ ಕಳೆದು ಹೋಗಿದೀಯೋ ಅಂತ ಅರ್ಥ ಆಗ್ತಿಲ್ಲಪ್ಪ, ಏನು ಮಾಡೋ ನೀನು?
ಬಾಸ್.
ಹಾಂ,
ಬಾಸ್, ನನ್ನ ಆಟ ಮುಂದೆ ಏನು ಅಂತ ಹೇಳಿ ಇವರೆಲ್ಲರಿಗೂ ತೋರಿಸ್ತೀನಿ ಬಾಸ್.
ಹೌದಲ್ಲ, ಸರಿ.
ಹೌದು ಬಾಸ್.
ಅನಂತ ಮಿಮಿಕ್ರಿ ಅಂತೂ ಒಂದೂ ಆಗಿಲ್ಲ.
ಇಲ್ಲ ಬಾಸ್, ಇನ್ ಮುಂದೆ ನಾನು ನನ್ನ ಆಟ ತೋರಿಸ್ತೇನೆ ಬಾಸ್. ನನಗೊಂದು ಅವಕಾಶ ಮಾಡ್ಕೊಡ್ಬೇಕು ಕೇಳ್ಕೊಳ್ತೀನಿ ಬಾಸ್.
ಕಲಾವಿದ್ರೆ ನಿಮ್ಮ ಅದು ಏನೂ ಇಲ್ಲ, ಅವರು ನಿಮ್ಮ ಕಂಪ್ಲೇಂಟ್ ಅವ್ರು ನೀವು ಬಿಟ್ಟಿದ್ದೇ ಜಾಸ್ತಿ ಆಗಿದೆ ಹಾಡೋದಕ್ಕಿಂತ.
ನಮಸ್ತೆ.
ಒಳ್ಳೊಳ್ಳೆ ಹಾಡುಗಳು ಹೇಳಬೇಕಪ್ಪ.
ಆಯ್ತು ಬಾಸ್, ಇನ್ಮೇಲೆ ಹಾಡ್ತೇನೆ.
ನೀನು ಹಾಡುಗಾರ ಅಂತಲೇ ಕರೆಸಿರೋದು, ಗೊತ್ತಾಯ್ತಾ?
ಆಯ್ತು ಬಾಸ್.
ನೋಡಿ, ಇವತ್ತಿನ ದಿವಸನ ನಾನು ಮುಗಿಸ್ತಾ ಇದ್ದೇನೆ. ಆದರೆ ಎಲ್ಲರೂ ವಿಚಾರ ಮಾಡ್ಕೊಳ್ಬೇಕು, ಇಲ್ಲಿ ನಾವು ಬಂದಿದ್ದು ಗೆಲ್ಲೋದಕ್ಕಾಗಿ. ಯಾರೇನಂದರು, ಯಾರೇನು ಹೇಳ್ತಾರೆ, ಯಾರಿಗೆ ಯಾರು ಯಾರೂ ಇಲ್ಲ. ನಾವು ಬದುಕಬೇಕಂದ್ರೆ ನಾವೇ ಗೆಲ್ಲಬೇಕು, ನಾವೇ ಹೋರಾಟ ಮಾಡಬೇಕು, ನಾವೇ ಜಯಿಸಬೇಕು. ಇದು ಜಗತ್ತಿನ ನಿಯಮ. ಇದು ನಿಮಗೂ ಕೂಡ ಅನ್ವಯ ಆಗುತ್ತೆ. ನಾಳೆಯಿಂದ ಹೀಗಿರೋದಿಲ್ಲ, ಬೇರೆ ಥರ ಇರ್ತದೆ, ಗೊತ್ತಾಯ್ತಲ್ಲ?
Yes
Yes boss.
Okay. ಪ್ರೇರಣಾದಾಯಕ ಮಾತುಗಳು. ಯಾವ ವ್ಯಕ್ತಿಯು ಯಾವ ಕೆಲಸಕ್ಕೂ ಎಂದಿಗೂ ಅನಿವಾರ್ಯನಲ್ಲ. ಊಟವಿಲ್ಲದೆ ಸಾಯುವವರಿಗಿಂತ ಜ್ಞಾನವಿಲ್ಲದೆ ಸಾಯುವವರೇ ಹೆಚ್ಚು. ಸೌಂದರ್ಯವನ್ನು ಎಲ್ಲರೂ ಬಯಸುತ್ತಾರೆ, ಆದರೆ ಅದರಿಂದ ಯಾರಿಗೂ ಲಾಭವಿಲ್ಲ. ಬುದ್ಧಿವಂತರನ್ನು ಗೌರವಿಸು, ಆದರೆ ಗುಲಾಮನಾಗಬೇಡ.